ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ತುರ್ಚಘಟ್ಟದ ನಿಶಿಕಾ ಅಗರಬತ್ತಿ ಇಂಡಸ್ಟ್ರೀಸ್, ಸುಧಾ ಮಹೇಂದ್ರ ರೈತನ ಪತ್ನಿಯ ಸ್ವಾವಲಂಬಿಯ ಬದುಕು. ಬದುಕು ನಿರುದ್ಯೋಗಕ್ಕೆ ಬಾಯ್ ಬೈ, ಸ್ವಾವಲಂಬಿ ಬದುಕಿಗೆ ಜೈ ಜೈ. ರೈತ ಮಹಿಳೆ ಸುಧಾ ಮಹೇಂದ್ರ ಇವರ ಅಗರಬತ್ತಿ ಉದ್ಯಮದ ಯಶೋಗಾಥೆ. ಪತಿ ತುರ್ಚಗಟ್ಟದ ಪಕ್ಕಾ ರೈತಾಪಿ. ಇವರ ಪತ್ನಿ ಸುಧಾ ಮಹೇಂದ್ರ ನಾನೇಕೆ ನನ್ನ ಸ್ವಂತ ಕಾಲ ಮೇಲೆ ನಿಲ್ಲಬಾರದು, ನಾಲ್ಕಾರು ಬಡ ರೈತ ಕೃಷಿ ಮಹಿಳೆಯರಿಗೇಕೆ ಉದ್ಯೋಗ ನೀಡಬಾರದು ಎಂದು ಛಲ ಹೊತ್ತು ಇವತ್ತು ದೃಢ ನಿರ್ಧಾರದೊಂದಿಗೆ ನಿಷಿಕ ಅಗರಬತ್ತಿ ಇಂಡಸ್ಟ್ರೀಸ್ ಎಂಬ ಉದ್ಯಮವನ್ನು ತಮ್ಮ ಸ್ವಂತ ತೋಟದ ಪಕ್ಕದ ಜಾಗದಲ್ಲೇ ಇರುವ ದನದ ಕೊಟ್ಟಿಗೆಯನ್ನೇ ಅಗರಬತ್ತಿ ಮಿಷನ್ಗಳಿಗೆ ಜಾಗ ಮಾಡಿಕೊಂಡು ಕಳೆದ ಮೂರು ನಾಲ್ಕು ವರ್ಷಗಳಿಂದ ಅಗರಬತ್ತಿ ತಯಾರಿಸುವ ಮತ್ತು ವಿತರಿಸುವ ಉದ್ಯಮವನ್ನು ಮಾಡುತ್ತಿದ್ದಾರೆ. ಇವರೇ ದಾವಣಗೆರೆ ಬಳಿಯ ತುರ್ಚಘಟ್ಟ ಗ್ರಾಮದ ರೈತ ಮಹಿಳೆ ಶ್ರೀಮತಿ ಸುಧಾ ಮಹೇಂದ್ರ. ಪತಿ ರೈತ ಮಹೇಂದ್ರ ಅಡಕೆ ಭತ್ತ ತೋಟ ಹೊಂದಿದ್ದ ಯಶಸ್ವಿ ರೈತರು. ಮನೆಯಲ್ಲಿ ಕುಳಿತು ರಾಮಕೃಷ್ಣ ಎಂದು ಜೀವನ ಕಳೆಯಬಹುದಾದ ಸಮಯದಲ್ಲಿ ಈ ಮಹಿಳೆ ಸುಮ್ಮನೆ ಕೂರದೆ ತಾನೂ ಕೂಡ ತನ್ನ ಕಾಲ ಮೇಲೆ ನಿಂತುಕೊಳ್ಳುವ ಇಚ್ಛೆಯಿಂದ ಈ ಉದ್ಯಮಕ್ಕೆ ಕೈ ಹಾಕಿದ್ದಾರೆ. ಮೊದಲು ಸಣ್ಣ ಪ್ರಮಾಣದಲ್ಲಿ ಇದ್ದ ಉದ್ಯಮ ನಾಲ್ಕಾರು ಜನರಿಗೆ ಉದ್ಯೋಗ ನೀಡುವಂತಹ ಉದ್ಯಮ ಆಗಿರುವುದು ಎಲ್ಲ ಮಹಿಳೆಯರಿಗೆ ಮಾದರಿ ಹಾಗೂ ಸ್ಫೂರ್ತಿ ಕೂಡ ಆಗಿದೆ. ಈ ಯಶಸ್ವಿ ಅಗರಬತ್ತಿ ಉದ್ಯಮದಲ್ಲಿ ನುಗ್ಗುತ್ತಿರುವ ಶ್ರೀಮತಿ ಸುಧಾ ಮಹೇಂದ್ರ ಅವರಿಂದಲೇ ತಮ್ಮ ಉದ್ಯಮದ ಪರಿಚಯ ಮತ್ತು ಅನುಭವವನ್ನು ಅವರಿಂದಲೇ ಕೇಳಿ ತಿಳಿಯೋಣ ಬನ್ನಿ.
ಜೈ. ನಾನು ಸುಧಾ ಮಹೇಂದ್ರಪ್ಪ ಅಂತ. ನಾವಿಲ್ಲೇ ದಾವಣಗೆರೆ ಡಿಸ್ಟಿಕ್ಕು ತುರ್ಚಘಟ್ಟ ಗ್ರಾಮದಲ್ಲಿ ಇದ್ದೀನಿ. ನಾವು ರೈತಾಪಿ ಕುಟುಂಬದವರು. ನಮ್ಮದು ಅಡಿಕೆ, ತೆಂಗು, ಭತ್ತ ಎಲ್ಲ ಇದೆ. ನಾ ಅದ್ರ ಜೊತೆಗೆ ನಾನು ಓನಾಗಿ ಅಗರಬತ್ತಿ ಒಂದು ಈ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿ ಇಲ್ಲಿಗೆ ಆರು ವರ್ಷ ಆಯಿತು. ನನಗೆ ಏನೋ ಒಂದು ಆಸೆ ಇತ್ತು, ಏನಾದರೂ ನಾನು ಮಾಡಬೇಕು ಹಾಗೆ ಅಂತ. ಅದಕ್ಕೋಸ್ಕರ ಇದನ್ನು ನಾನು ತುಂಬ ಸರ್ಚ್ ಮಾಡಿ ಈ ಒಂದು ಅಗರಬತ್ತಿ ಫೀಲ್ಡನ್ನು ನಾನು ಆಯ್ಕೆ ಮಾಡ್ಕೊಂಡೆ. ಇದಕ್ಕೆ ನನ್ನ ಮನೆಯಲ್ಲಿ ನಮ್ಮ ಮನೆಯವರು, ನನ್ನ ಮಕ್ಕಳು, ನನ್ನ ಸೊಸೆ ಎಲ್ಲರೂ ನನಗೆ ತುಂಬ ಸಪೋರ್ಟಿವಾಗಿ ನಿಂತ್ಕೊಂಡ್ರು. ಯಾವುದೂ ಸ್ಟಾರ್ಟಿಂಗು ಕೈಗೆ ಹತ್ತಲ್ಲ, ಯಾವುದೇ ಬಿಸ್ನೆಸ್ ಆದರೂ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದೇ ರೀತಿ ನನಗೂ ಟೈಮ್ ತೊಗೊಳ್ತು. ಇದು ಆರನೇ ವರ್ಷ ರನ್ನಿಂಗಲ್ಲಿ ನಡೀತಾ ಇದೆ. ಚೆನ್ನಾಗಿ ಮೂವ್ ಆಗ್ತಾ ಇದ್ದಾವೆ. ಒಂದು ಹತ್ತು ಜನಕ್ಕೆ ನಾನು ಕೆಲಸ ಕೊಟ್ಟಿದ್ದೀನಿ. ಆ ತೃಪ್ತಿ ನನಗಿದೆ. ಚೆನ್ನಾಗಿ ನಡೀತಾ ಇದೆ.
ಹೇಳಿ.
ಮತ್ತು ಇಲ್ಲಿ ಹತ್ತು ಜನ ವರ್ಕರ್ಸು ಕೆಲಸ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಒಂಬತ್ತುವರೆಗೆ ಬರ್ತಾರೆ. ಬಂದುಬಿಟ್ಟು ಎಲ್ಲರೂ ಒಂದು ದೇವರಿಗೆ ನಮಸ್ಕಾರ ಮಾಡಿ ದೀಪ ಅದೆಲ್ಲ ಹಚ್ಚಿಬಿಟ್ಟು ಪೌಡ್ರು ಕಲಸೋರೆ ಬೇರೆ ಇದ್ದಾರೆ. ಅವರು ಪೌಡ್ರು ಎಲ್ಲ ರೆಡಿ ಮಾಡಿಕೊಡ್ತಾರೆ. ಅವರು ಮೆಷಿನ್ಗೆ ಹಾಕ್ಬಿಟ್ಟು ಎಲ್ಲ ಇಷ್ಟಿಷ್ಟು ಪೌಡ್ರು ಇಷ್ಟಿಷ್ಟು ಅಂತ ಎಲ್ಲ ತೂಕ ಮಾಡಬೇಕು. ಎಲ್ಲದನ್ನು ತೂಕ ಮಾಡಿ ನೀರನ್ನು ತೂಕ ಮಾಡಬೇಕು. ಪ್ರತಿಯೊಂದನ್ನು ತೂಕ ಮಾಡಿ ಅವರು ಪೌಡ್ರ್ ಕಲಸಿ ರೆಡಿ ಮಾಡಿಕೊಡ್ತಾರೆ.
ಕೂತು ಆ ಪೌಡ್ರನ್ನ ರೆಡಿ ಮಾಡಿಬಿಟ್ಟು ಅಗರಬತ್ತಿ ರೆಡಿ ಮಾಡ್ತಾರೆ. ಬೆಳಗ್ಗೆ ಒಂಬತ್ತುವರೆ ಸ್ಟಾರ್ಟ್ ಆಗುತ್ತೆ ಆ ಥರ. ಮತ್ತು ಒಣ ಹಾಕೋರು ಬೇರೆ ಇದ್ದಾರೆ, ಅದನ್ನು ಒಣ ಹಾಕ್ತಿರ್ತಾರೆ. ಕಟ್ಟೋರಿದ್ದಾರೆ, ಅದನ್ನು ಮತ್ತೆ ಸೂಡು ಕಟ್ಟಿಬಿಟ್ಟು ಬ್ಯಾಗಿಗೆ ತುಂಬ್ತಾರೆ. ಈ ಥರ ಸಂಜೆ ಐದೂವರೆ ತನಕ ಕೆಲಸ ನಡೆಯುತ್ತೆ. ನಮ್ಮದು ಬಿ ಟು ಬಿನೂ ಇದೆ ಮತ್ತು ಓನಾಗಿ ಇದೆ. ಬಿ ಟು ಬಿನೂ ಕೊಡ್ತಾಯಿದ್ದೀನಿ ನಾನು. ಯಾರೇ ನನ್ನ ಈ ಒಂದು ದಾವಣಗೆರೆ ಇಂಡಸ್ಟ್ರಿ ಒಳಗೆ ಯಾವುದೇ ಕಂಪ್ನಿಯವರು ಅವ್ರವ್ರ ಸ್ವಂತ ಬ್ರ್ಯಾಂಡುಗಳಿಗೆ ನನ್ನ ಅಗರಬತ್ತಿ ತಗೊಂಡೋಗಿ ಸ್ವಂತದ ಬ್ರ್ಯಾಂಡಿಗೆ ಯೂಸ್ ಮಾಡ್ತಾರೆ. ಆಮೇಲೆ ಒಂದರಿಂದ ಒಂದು ಥರ ಇದನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡೋಕೆ ಇದನ್ನು ಮಾಡಿರಿ. ಆದಷ್ಟು ಹಳ್ಳಿಯಲ್ಲಿ ಮಹಿಳೆಯರೇ ಸೇರ್ಕೊಂಡು ಇದನ್ನು ಮಾಡಿದರೆ ಉತ್ತಮ. ನಾಲ್ಕು ಜನ ಇವತ್ತು ಮಹಿಳೆಯರಿಗೋಸ್ಕರನೇ ಇದು ಅಗರಬತ್ತಿ ಒಂದು ಫ್ಯಾಕ್ಟ್ರಿ, ಅಗರಬತ್ತಿ ಬಿಸ್ನೆಸ್ಸು ಅಂತಂದರೆ ಮಹಿಳೆಯರಿಗೋಸ್ಕರನೇ ಇದೆ ಇದು. ಬರೀ ಮಹಿಳೆಯರೇ ಬೇಕು ಇದಕ್ಕೋಸ್ಕರ. ಮಹಿಳೆಯರು ಎಷ್ಟೋ ಜನ ಮನೆಯಲ್ಲಿ ಇವತ್ತು ಕೆಲಸ ಇಲ್ಲದೆ ಕೂತಿದ್ದಾರೆ. ಅವ್ರನ್ನೆಲ್ಲ ಒಬ್ಬರು ಮುದುಕರಿಂದ ಹಿಡಿದು ಸಣ್ಣ ಮಕ್ಕಳವರೆಗೂ ಇಲ್ಲಿ ಬಂದು ಕೆಲಸ ಮಾಡ್ಬೋದು. ಆ ಥರ ಈ ಒಂದು ಅಗರಬತ್ತಿ ಫೀಲ್ಡಲ್ಲಿ ಕೆಲಸ ಇದೆ. ಇದು ಇದರಲ್ಲಿ ಎಲ್ಲರೂ ಮಾಡ್ಬೋದು. ಕೈಕಾಲು ಸಿಟಿಯಲ್ಲಿ ತುಂಬ ರೇಟ್ ಇದೆ, ಒಂದೊಂದು ಅಡಿಗೂ ತುಂಬ ರೇಟ್ ಇದೆ. ಬಾಡಿಗೆ ಎಲ್ಲ ತುಂಬ ಕೇಳ್ತಾರೆ. ಹಳ್ಳಿಯಲ್ಲಿ ಸ್ವಂತ ಜಾಗಗಳಿದ್ದು ಮಹಿಳೆಯರೇ ಓನಾಗಿ ಇದನ್ನು ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಅವರು ಸ ಮೇನು ಇದ್ರದ್ದು ಬಾಡಿಗೆ ಉಳಿಯುತ್ತೆ. ಅದೇ ಮೇನ್ ನಮಗೆ ಉಳಿಯೋದು ಇದರಲ್ಲಿ ಏನು ಅಂದ್ರೆ ಮೇನ್ ಇದು ಬಾಡಿಗೆನೇ ನಮಗೆ ಉಳಿಯೋದು. ಅದಕ್ಕೋಸ್ಕರ ಹಳ್ಳಿಯಲ್ಲಿ ಮಹಿಳೆಯರೇ ಇದನ್ನು ಈ ಒಂದು ಸಣ್ಣದಾಗಿ ಒಂದು ಸಡ್ಡನ್ನು ಮಾಡ್ಕೊಂಡು ಸಣ್ಣ ಪ್ರಮಾಣದಲ್ಲಿ ಮೊದಲು ಸ್ಟಾರ್ಟ್ ಮಾಡಿರಿ. ಮಾಡೋರು ಒಂದು ಮಿಷಿನ್ ಹಾಕ್ಕೊಳ್ರಿ, ಸ್ಟಾರ್ಟ್ ಮಾಡಿರಿ. ಅದನ್ನು ಫಸ್ಟು ನೀವು ಕುತ್ಕೊಂಡ್ ಜಾಗದಲ್ಲಿ ಕುತ್ಕೊಂತೇವೆ ಅಂದ್ರೆ ಅಂಥವ್ರು ಬಂದು ಇವತ್ತು ಇಲ್ಲಿ ಕಡ್ಡಿ ಕಟ್ಬೋದು, ಅದನ್ನೇನೋ ಆರಿಸ್ಬೋದು, ಏನೋ ಮಾಡ್ಬೋದು. ಅವ್ರಿಗೆ ಇವತ್ತು ಒಂದು ಹೊತ್ತಿಗೆ ಊಟ ಸಿಗೋಂಥದ್ದು ಅಂತ ಇದು ಬಿಸ್ನೆಸ್. ಇದು ನನ್ನ ಪ್ರಕಾರ ಇದು ಆ ಥರ ಬಿಸ್ನೆಸ್ ಇದೆ ಇದು. ಆದಷ್ಟು ಹೆಣ್ಮಕ್ಳು ಇದನ್ನ ಹಳ್ಳಿಯಲ್ಲಿ ಮಾಡಿರಿ ಅಂತ ನಾನು ನಿಮಗೆ ಪ್ರೋತ್ಸಾಹ ಕೊಡ್ತೀನಿ. ಹಳ್ಳಿಗಳಲ್ಲಿ ನೋಡ್ತಾ ಇದ್ದೇವೆ, ತುಂಬಗಳು ಸಂಘ ಸಂಸ್ಥೆಗಳು ಬೆಳೆದು ನಿಂತ್ಕೊಂಡಿದ್ದಾವೆ. ಮಹಿಳೆಯರು ಮಾಡಬೇಕು ಅಂದ್ರೆ ಆ ಸಂಘದ ಇದ್ದಿದ್ದ ಆಯಾ ಗ್ರೂಪ್ನವರು ಎಷ್ಟು ಜನ ಇದ್ದಾರೆ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಮಿಷನ್ಗಳು ಹಾಕ್ಕೋಬೋದು, ಎಲ್ಲರೂ ಒಗ್ಗಟ್ಟಿನಾಗ ಕೆಲಸ ಮಾಡ್ಬೋದು. ಬರೀ ಮನೆಯಲ್ಲಿ ಕೂತು ಕೆಲಸ ಮಾಡಿ ಸಂಘ ಅಂತ ವಾರಕ್ಕೊಮ್ಮೆ ಹತ್ತು ಕೆ ಜಿ ಪೌಡ್ರಿಗೆ ಒಂದು ಕೆ ಜಿ ಗಮ್ ಹಾಕ್ತೀವಿ, ಒಂದು ನೂರು ಗ್ರಾಮು ಹತ್ತು ಕೆ ಒಂದು ಒಂದು ಕೆ ಜಿ ಜಿಗುಟು ಹಾಕ್ತೀವಿ, ನೂರು ಗ್ರಾಮು ವೈಟ್ ಗಮ್ ಹಾಕ್ತೀವಿ. ಇಷ್ಟು ಹಾಕ್ಬಿಟ್ಟು ನಾವು ಮಿಕ್ಸ್ ಮಾಡಿಬಿಟ್ಟು ಮತ್ತು ನೀರನ್ನು ನಾವು ತೂಕ ಮಾಡ್ತೀವಿ. ನೀರನ್ನು ತೂಕ ಮಾಡಿಬಿಟ್ಟು ಅದನ್ನು ಐದು ಸಾವಿರ, ಆರು ಸಾವಿರ, ಏಳು ಸಾವಿರದ ತನಕ ಅದು ಇಂಥ ಪೌಡ್ರಿಗೆ ಇಷ್ಟೇ ನೀರು ಅಂತ ಒಂದು ಮಿನಿಮಮ್ ಇರುತ್ತೆ. ನಾವು ಅಷ್ಟು ರೇಂಜಿಗೆ ಆ ನೀರನ್ನು ತೂಕ ಮಾಡಿ ನೀರನ್ನು ಹಾಕಿ ಗ್ರೈಂಡ್ ಮಾಡಿ ನಾವು ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ನನಗೆ ಖುಷಿ ಇದೆ ಇದರಲ್ಲಿ. ನಾ ಮೊದಲು ನಾನು ಖುಷಿ ಪಡ್ತಾ ಇದ್ದೀನಿ ಇದರಲ್ಲಿ. ನಾನು ಖುಷಿ ಇದೆ, ನನಗೆ ಹತ್ತು ಜನ ಕೆಲಸ ಕೊಟ್ಟಿರೋದು ಖುಷಿ ಇದೆ ನನಗೆ. ಈಗ ಪೌಡ್ರು ಕಲಸೋದು ಅಂತಂದರೆ ಈಗ ಅಗರಬತ್ತಿ ನಮಗೆ ಪರ್ಫೆಕ್ಟಾಗಿ ಬರಬೇಕು ಅಂತಂದರೆ ಅದು ಯಾವುದೇ ಥರ ಬರ್ನಿಂಗ್ ಕಂಪ್ಲೇಂಟ್ ಬರ್ದಂಗೆ ಚೆನ್ನಾಗಿ ಬರಬೇಕು, ನೋಡೋಕ್ಕೂ ಚೆನ್ನಾಗಿ ಕಾಣಬೇಕು, ಬರ್ನಿಂಗು ಇರಬಾರ್ದು ಅಂತಂದರೆ ಮೇನು ಪೌಡ್ರು ಕಲ್ಸೋದು ಮೇನ್ ಇರುತ್ತೆ. ಅದು ಒಂದು ಚೀಲ ಪೌಡ್ರು ಬರುತ್ತೆ, ಐವತ್ತು ಕೆ ಜಿ ಬಂದಿರುತ್ತೆ. ಆ ಐವತ್ತು ನಂದೇ ಎರಡು ಬ್ರ್ಯಾಂಡನ್ನು ಮಾಡಿದ್ದೇನೆ, ಈ ವರ್ಷ ಮಾಡಿದ್ದೇನೆ. ಒಂದು ಬುದ್ಧ ಮಾಡಿದ್ದೇನೆ, ಇನ್ನೊಂದು ಲಿಶಿಕಾ ಮಾಡಿದ್ದೇನೆ ನಾನು. ಅದು ನನ್ನ ಮೊಮ್ಮಗಳ ಹೆಸರದು. ಎರಡೂ ತುಂಬ.
ಬೈಬ್ಯಾಕ್ ಮಾಡ್ತಾ ಇದ್ದೀನಿ ನಾನು. ಅವ್ರು ಇಷ್ಟು ರೇಷಿಯೋ ಅಂತ, ಇಷ್ಟು ರೇಂಜು ಅಂತ ನನಗೊಂದು ಅಮೌಂಟು ಅವ್ರು ಮಾಡಿರ್ತಾರೆ. ಅದೇ ಪ್ರಕಾರ ನಾನು ಅವರಿಗೆ ಇಷ್ಟು ಬತ್ತಿ ಅದೆಲ್ಲ ರೆಡಿ ಮಾಡಿ ಅದು ಕೊಡ್ತಾ ಇದ್ದೇನೆ. ನನ್ನವಾದ ಓನ್ ಬ್ರ್ಯಾಂಡ್ ಆದಂಥ ಒಂದು ಲಿಷಿಕಾ ಇದೆ, ಇದು ನನ್ನದೇ ಆದ ಓನ್ ಓನ್ ಬ್ರ್ಯಾಂಡ್ ಇದು. ಮತ್ತು ಅದ್ರ ಜೊತೆಗೆ ಒಂದು ಬುದ್ಧ ಅನ್ನೋ ಒಂದು ಇದು ಬ್ರ್ಯಾಂಡ್. ಇದು ಆರ್ಗ್ಯಾನಿಕ್ ಆಗಿ ಆಧ್ಯಾತ್ಮಿಕವಾಗಿ ಇದನ್ನು ತಗೊಂಡು ಹೋಗ್ತಾ ಇದ್ದೀನಿ ನಾನು. ಇದನ್ನು ಎಲ್ರಿಗೂ ಮನೆ ಮನೆಗೂ ಆಧ್ಯಾತ್ಮಿಕ ತಲುಪಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಇದೊಂದು ಬುದ್ಧ ಅನ್ನೋದು ಇದೊಂದು ಆಯ್ಕೆ ಮಾಡ್ಕೊಂಡಿದ್ದೀನಿ. ಹೋಗಿ ನಾನು ಸರ್ವೆ ಮಾಡಿದ್ವಿ. ಸರ್ವೆ ಮಾಡಿ ಎಲ್ಲಿ ಹೋದರೂ ನೆಗೆಟಿವ್ ಪಾಸಿಟಿವ್ ಎಲ್ಲದೂ ಒಟ್ಟಿಗೆ ಬಂತು. ಅದು ನಾನೊಂದು ದೃಢ ನಿರ್ಧಾರ ತೊಗೊಂಡು ತೊಗೊಂಡೆ. ಅದಕ್ಕೆ ನಮ್ಮ ಮನೆಯವ್ರ ಸಪೋರ್ಟು ಮತ್ತು ನನ್ನ ಮಕ್ಕಳಾಯ್ತು, ಸೊಸೆ ಆಯಿತು. ಆಮೇಲೆ ನನ್ನ ತಮ್ಮ ಇದ್ದಾನೆ, ಅವನು ಸಾಫ್ಟ್ವೇರ್ ಇಂಜಿನಿಯರ್. ಅವನು ತುಂಬ ಎಲ್ಲ ರೀತಿಯದ್ದು ನನಗೆ ಸಪೋರ್ಟ್ ಮಾಡ್ದ. ಏನೇ ಮಾಡ್ತೇನೆ ಅಂದರೂ ಮಾಡಕ್ಕ ನಿನ್ನ ಕೈಲಾಗುತ್ತೆ ಅಂತ. ಇವತ್ತು ಇನ್ನೂ ಈ ರೇಂಜಿಗೆ ಬೆಳೆದು ನಿಂತಿದ್ದೀನಿ, ಇನ್ನೂ ಬೆಳಿಬೇಕು ದೊಡ್ಡ ಮಟ್ಟದಾಗೆ. ನನ್ನದೇ ಆದ ಮಿಷನ್ ಇದೆ, ಅದನ್ನೆಲ್ಲ ನಾನು ಇನ್ನು ಐದು ವರ್ಷದೊಳಗೆ ನಾನು ಸಾಧನೆ ಮಾಡಬೇಕು. ಮಾಡಿ ಇನ್ನೂ ಹತ್ತು ಜನಕ್ಕೆ ನಾನು ಕೆಲಸ ಕೊಡಬೇಕನ್ನೋದೇ ನನ್ನ ಮೇನ್ ಉದ್ದೇಶ ಇರೋದು. ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೇಕು ಅನ್ನೋದೊಂದು, ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅನ್ನೋದು ಆಸೆ ಇದೆ. ಅದಕ್ಕೋಸ್ಕರ ಈ ಒಂದು ದೇಹದ ಇದು ಅದು ಒಳ್ಳೆಯ ಅಗರಬತ್ತಿ ಅಂದರೆ ಭಗವಂತನಿಗೆ ಪ್ರತಿಯೊಬ್ಬರು ಇಷ್ಟಪಟ್ಟು ಹಚ್ಚೋ ಅಂಥ ಕೆಲಸ ಇದು. ದಿನನಿತ್ಯ ಬಳಕೆ ಆಗೋವಂಥ ಇದು ಇದು ಎಲ್ರಿಗೂ ಎಲ್ಲ ರೀತಿಯಿಂದನೂ ಇದು ಬೇಕು. ಇದು ಈ ಅಗರಬತ್ತಿ ಕರ್ನಾಟಕದ ಮನೆ ಮನೆಗೂ ನಮ್ದು ಈ ಒಂದು ಅಗರಬತ್ತಿ ತಲುಪಲಿ ಅನ್ನೋ ಒಂದು ಆಸೆ. ಆ ಒಂದು ಇದರಿಂದ ಅಂತ ತುಂಬ ರೀತಿಯಿಂದ ಸರ್ಚ್ ಮಾಡಿದೆ ನಾನು. ಆ ಒಂದು ಸರ್ಚ್ ಟೈಮಲ್ಲಿ ನಮ್ಮ ಮನೆಯವರು ಏನೋ ಒಂದು ಎಲ್ಲೋ ನೋಡಿ ಬಂದಿದ್ರೆ, ಏನೋ ಒಂದು ಅಗರಬತ್ತಿ ಮಿಷನ್ ಇದೆ ಅಲ್ಲಿ ನೋಡು, ತಂದು ಕೊಡ್ತೀನಿ, ಮನೇಲಿ ಮಾಡ್ಕೊಂಡು ಹೋಗು ಅಂತಂದು ಅಂತ ಹೇಳಿ ಒಂದು ವರ್ಷ ಬಿಟ್ಟಿದ್ರು ಅವರು. ಒಂದು ವರ್ಷ ಆದಮೇಲೆ ಮತ್ತೆ ನನಗದು ನೆನಪಿಗೆ ಬಂದು ನಾನು ಇದನ್ನು ಮಾಡಬೇಕಲ್ಲ ಅಂತ. ಅಷ್ಟದಕ್ಕಿಂತ ಮುಂಚೆ ನಾನು ಏನೇನೋ ತುಂಬ ಬೇರೆ ಬೇರೆದೆಲ್ಲ ಟ್ರೈ ಮಾಡಿದ್ದೆ ನಾನು ಮಾಡಲಿಕ್ಕೆ. ನಾನು ಅದೆಲ್ಲ ಆದಮೇಲೆ ಆಮೇಲೆ ನನ್ನ ಜೊತೆಗೆ ಮಂಜಕ್ಕ ಅನ್ನೋರನ್ನ ಕರ್ಕೊಂಡೆ ನಾನು. ಕರ್ಕೊಂಡು ಆರು ತಿಂಗಳು ಎಲ್ಲ ರೀತಿಯಿಂದನೂ ಎಲ್ಲ ತಯಾರು ಮಾಡೋಕೆ ಕೊಡ್ತೀನಿ. ಹಾಗಾಗಿ ಕರೆಕ್ಟಾಗಿ ಅದು ನಮ್ಮದು ಕೆಲಸ ಆಗುತ್ತೆ, ಅಗರಬತ್ತಿ ರೆಡಿಯಾಗಿ ಹೊರಗಡೆ ಬರುತ್ತೆ. ಪ್ರೇರಣೆ ಅಂತಂದರೆ ನನಗೆ ಮದುವೆಗೆ ಮುಂಚೆನೇ ನನಗೊಂದು ಇದು ಇತ್ತು, ಆಸೆ ಇತ್ತು, ನಾನೇನಾದರೂ ಸ್ವಂತಕ್ಕೆ ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋದಿತ್ತು. ಆದರೆ ನನಗೆ ಯಾವುದೂ ಕೂಡಿ ಬರಲಿಲ್ಲ. ನನಗೆ ತುಂಬ ದಿನ ಆದಮೇಲೆ ಮಕ್ಕಳು ದೊಡ್ಡವರಾಗಿ ದೊಡ್ಡ ಮಗನ ಮದುವೆ ಮಾಡಿದ ಮೇಲೆ ನನಗೊಂದು ಏನೋ ಅವಕಾಶ ಸಿಕ್ಕಂಗಾಯಿತು. ಇದಕ್ಕೆಲ್ಲ ರೀತಿಯಿಂದನೂ ನಮ್ಮ ಮನೆಯವ್ರ ಸಪೋರ್ಟ್ ನನಗೆ ತುಂಬ ಬಂತು. ಮತ್ತು ಈಗ ಆಲ್ರೆಡಿ ದುರ್ಗದಿಂದ ಒಬ್ಬರು ಬಂದಿದ್ದಾರೆ, ನಿನ್ನೆ ಮೊನ್ನೆ ಅಣಬೇರಿಯಿಂದ ಒಬ್ಬರು ಕೇಳಕ್ಕೆ ಬಂದಿದ್ದರು, ಚನ್ನಗಿರಿ ಇದ್ದ ಕೇಳಕ್ಕೆ ಬರ್ತಾರೆ, ನಮ್ಮ ದಾವಣಗೆರೆ ಡಿಸ್ಟಿಕ್ಕಿಂದ ಮೂಲೆ ಮೂಲೆಯಿಂದನೂ ಕೇಳಕ್ಕೆ ಬರ್ತಾ ಇದ್ದಾರೆ. ಮೇಡಮ್ ಮಾಡ್ಬೇಕಾ ಬೇಡವಾ, ಇದು ಚೆನ್ನಾಗಾ ಈ ಬಿಸ್ನೆಸ್ಸು, ಇದು ವರ್ಕೌಟ್ ಆಗುತ್ತಾ, ಈ ಥರ ಯಾವುದೇ ಆಗಲಿ ವರ್ಕೌಟ್ ಆಗುತ್ತಾ, ಮಾಡ್ಬೇಕಾ ಬೇಡವಾ, ಇದ್ರಾಗ ಉಳಿತೈತಾ, ಲಾಭ ಐತಾ ಅಂತ ಫಸ್ಟು ಕೇಳೋದು ಬಿಡ್ರಿ. ಶ್ರಮ ಹಾಕಿ ಮೊದಲು ಇಲ್ಲಿ ಕೆಲಸ ಮಾಡಿರಿ. ಕೆಲಸ ಮಾಡಿದರೆ ಭಗವಂತ ಎಲ್ರಿಗೂ ಆ ಒಂದು ಲಾಭ ಇಟ್ಟೇ ಇರ್ತಾನೆ. ಕೆಲಸ ಮಾಡ್ದೆ ಕೂತು ತಿನ್.
ಮೇರೆ ಹಿಂದೆ ಮನೆಯಲ್ಲಿ ಕತ್ಲಲ್ಲಿ ಕೂತಿರೋರೆಲ್ಲ ಹೊರಗೆ ಬೆಳಕಿಗೆ ಬರಲಿ ಅಂತ ಹೇಳ್ತಾ ಇದ್ದೀನಿ. ಈ ಥರ ನಾನು ಮಾಡ್ತಾ ಇರೋ ಬಿಸ್ನೆಸ್ ಎಲ್ಲ ತುಂಬ ಜನ ನನಗೆ ಗೊತ್ತಿಲ್ಲ. ಎಷ್ಟೋ ಜನಗಳು ನನ್ನ ನಂಬರ್ ಅವ್ರಿಗೆ ಯಾವ ಥರ ಸಿಗ್ತಿದೆ, ಯಾವ ಥರ ಕಾಂಟ್ಯಾಕ್ಟ್ ಮಾಡ್ತಾರೆ ಗೊತ್ತಿಲ್ಲ, ಕೇಳ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಹಾದಿಯಲ್ಲಿ ಹೋಗೋರೆಲ್ಲ ಅಗರಬತ್ತಿ ಒಣ ಹಾಕಿರೋದು ನೋಡಿಬಿಟ್ಟು ಏನಿಲ್ಲ ಅಗರಬತ್ತಿ ತಯಾರು ಮಾಡ್ತಾ ಇದ್ದಾರೆ, ಫ್ಯಾಕ್ಟ್ರಿ ಐತೆ ಅಂತ ಬರ್ತಾ ಇದ್ದಾರೆ, ಕೇಳ್ತಾರೆ. ಹೆಂಗೆ ಮಾಡಬೇಕು ಏನು ಅಂತಂದು ಎಲ್ಲ ಥರದ್ದು ಕೇಳ್ತಾರೆ. ಎಲ್ಲ ಥರದ್ದು ಅವ್ರಿಗೆ ನಾನು ಗೈಡ್ ಮಾಡ್ತಾ ಇದ್ದೇನೆ. ಮಿಷನ್ ಬೇಕು ಅಂದವರಿಗೆಲ್ಲ ಎಲ್ಲಾರು ನನಗೆ ಗೊತ್ತಿಲ್ಲ.
ತಿಳಿಸ್ಕೊಡ್ತಿದ್ದಾರೆ. ಅದಕ್ಕೆ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ.
ಇಲ್ಲಿ ನಮ್ಮ ಓನರೇ ಹೇಳ್ಬಿಟ್ಟಿದಾರೆ ಇಲ್ಲಿ. ನಾವು ಹೇಳೋ ಅಂಥದ್ದು ಏನಿಲ್ಲ. ಅವರು ನಮಗೆ ಐತಲ್ಲ ಭಾಳ ಅದು ಹೇಳ್ತಿರ್ಲ್ದಟ್ಟು ನಮಗೆ ಮಾಡಿದಾರೆ ಅವರು.
ನಾನು ಒಂದು ಹತ್ತು ಜನ ಕೆಲಸ ಕೊಟ್ಟೈತಿ.
ನಮಗೆ ಇವರಿಂದ ಒಂದು ಹತ್ತು ಜನಕ್ಕೆ ಮುನ್ನೂರ ಅರವತ್ತು ದಿವಸನೂ ನಮಗೆ ಎನಿ ಟೈಮು ಕೆಲಸ ಐತಿ. ನಾವು ಏನು ಯಾವ ಯಾವ ಟೈಮ್ನಾಗ ಬಂದರೂ ನಮಗೆ ಒಂದು ಎಲ್ಲ.
ಇವತ್ತು ನನ್ನ ಬಿಸ್ನೆಸ್ಸಿಂದ ಎಲ್ಲ ಮಾಹಿತಿ ನಾನು ಹೇಳಿದ್ದೀನಿ. ಈ ಒಂದು ಚಾನಲ್ ನೋಡಿ ಬಂದು ನನಗೆ ಅವರೇ ತುಂಬ ಪ್ರೋತ್ಸಾಹ ಕೊಟ್ಟು, ಇಲ್ಲ ನಾವು ಇದನ್ನು ವಿಡಿಯೋ ಮಾಡ್ಕೊಂಡು ನಮ್ಮ ಇದಕ್ಕೆ ಹಾಕ್ತೀವಿ ಪೇಪರ್ಗೆ ಚಾನಲ್ಗೆ ಅಂತ ತುಂಬ ಪ್ರೋ ಇದನ್ನು ಮಾಡಿ ನಮಗೆ ಇದನ್ನು ಮಾಡಿದರು. ಅದಕ್ಕೆ ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇದರ ತೆರೆ ಹಿಂದೆ ಮತ್ತು ಎಲ್ಲರೂ ಕೆಲಸ ಮಾಡಿದಂಥ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ. Thank you, ನಮಸ್ತೆ. ಇವತ್ತು ನನ್ನ ಬಿಸ್ನೆಸ್ಸಿಂದ ಎಲ್ಲ ಮಾಹಿತಿ ನಾನು ಹೇಳಿದ್ದೀನಿ. ಈ ಒಂದು ಚಾನಲ್ ನೋಡಿ ಬಂದು ನನಗೆ ಅವರೇ ತುಂಬ ಪ್ರೋತ್ಸಾಹ ಕೊಟ್ಟು, ಇಲ್ಲ ನಾವು ಇದನ್ನು ವಿಡಿಯೋ ಮಾಡ್ಕೊಂಡು ನಮ್ಮ ಇದಕ್ಕೆ ಹಾಕ್ತೀವಿ ಪೇಪರ್ಗೆ ಚಾನಲ್ಗೆ ಅಂತ ತುಂಬ ಪ್ರೋ ಇದನ್ನು ಮಾಡಿ ನಮಗೆ ಇದನ್ನು ಮಾಡಿದರು. ಅದಕ್ಕೆ ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇದರ ತೆರೆ ಹಿಂದೆ ಮತ್ತು ಎಲ್ಲರೂ ಕೆಲಸ ಮಾಡಿದಂಥ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ. Thank you, ನಮಸ್ತೆ. ಇವತ್ತು ನನ್ನ ಬಿಸ್ನೆಸ್ಸಿಂದ ಎಲ್ಲ ಮಾಹಿತಿ ನಾನು ಹೇಳಿದ್ದೀನಿ. ಈ ಒಂದು ಚಾನಲ್ ನೋಡಿ ಬಂದು ನನಗೆ ಅವರೇ ತುಂಬ ಪ್ರೋತ್ಸಾಹ ಕೊಟ್ಟು, ಇಲ್ಲ ನಾವು ಇದನ್ನು ವಿಡಿಯೋ ಮಾಡ್ಕೊಂಡು ನಮ್ಮ ಇದಕ್ಕೆ ಹಾಕ್ತೀವಿ ಪೇಪರ್ಗೆ ಚಾನಲ್ಗೆ ಅಂತ ತುಂಬ ಪ್ರೋ ಇದನ್ನು ಮಾಡಿ ನಮಗೆ ಇದನ್ನು ಮಾಡಿದರು. ಅದಕ್ಕೆ ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇದರ ತೆರೆ ಹಿಂದೆ ಮತ್ತು ಎಲ್ಲರೂ ಕೆಲಸ ಮಾಡಿದಂಥ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ. Thank you, ನಮಸ್ತೆ.
ನಾವು ಏನು ಬರ್ತೇವೆ ಇವತ್ತು ಕೆಲಸ ಮಾಡ್ತಾವಂದ್ರೆ ಬರ್ರಿ ಮಾಡ್ರಿ ಅಂತ ನಮಗೆ ಹೇಳಿ ನಮಗೆ ಕೆಲಸ ಕೊಟ್ಟಿದಾರಂದ್ರೆ ಅದು ಒಂದು ನಮಗೆ ದೊಡ್ಡದು. ಇಲ್ಲಿ ನಾವು ಇಪ್ಪತ್ನಾಲ್ಕು ಗಂಟೆ ನಮಗೆ ಮಾಡೋಷ್ಟು ಕೆಲಸ ಐತಿ, ನಾವಾಗೆ ನಾವು ರಜೆ ತಗೋಬೇಕು ಇಲ್ಲಿ.
ಎಲ್ಲ ಓಡಾಡಿ ಮಾಡಿ ಇವತ್ತು ಈ ಒಂದು ಅಗರಬತ್ತಿ ಫ್ಯಾಕ್ಟ್ರಿ ಮಾಡಿರೋದ್ರ ಜೊತೆಗೆ ಎಲ್ಲ ಇದನ್ನ ಮಾಡೇ ಮಾಡಿದ್ದೆ ನಾನು. ನನಗೆ ಸಪೋರ್ಟಾಗಿ ಇವರು ತುಂಬ ಚೆನ್ನಾಗಿ ನಿಂತಿದ್ದಾರೆ. ಮಂಜಮ್ಮ ಅಂತ ಇವರಿದೆ ನಮ್ಮೂರವರು, ನನಗೆ ತುಂಬ ಬೇಕಾದವರು. ಮತ್ತು ಇವರು ದುರ್ಗದಿಂದ ಬಂದಿದ್ದಾರೆ, ಸುಜಾತ ಅಂತ. ಅವರಾಗೆ ಓನು ಅವರು ಶೋಭಾ.
ಶೋಭಾ.
ಓಕೆ, ಹೆಸರು ಮಂಗಳನಾ? ಇವರು ಮಂಗಳ ಅಂತ. ಇವ್ರು ಇಲ್ಲಿ ಕೋಲ್ಕುಂಟೆ, ಇಲ್ಲೇ ನಮ್ಮ ಪಕ್ಕದ ಹಳ್ಳಿ, ಕೆಲಸ ಕೇಳ್ಕೊಂಡು ಬಂದಿದ್ದಾರೆ. ಒಂದು ವಾರ ಟ್ರೈನಿಂಗು ಕೊಡ್ಬೇಕೀಗ, ಯಾಕಂದರೆ ಯಾವ ಕೆಲಸನೂ ಮಾಡಿಲ್ಲ ಅಗರಬತ್ತಿ ಫೀಲ್ಡಲ್ಲಿ, ಇವ್ರಿಗೇನು ಅನುಭವನೇ ಇಲ್ಲ. ಅನುಭವ ಇಲ್ದವ್ರಿಗೆ ನಾವು ಒಂದು ವಾರ ಟ್ರೈನಿಂಗ್ ಕೊಡ್ತೀವಿ. ಒಂದು ವಾರ ಟ್ರೈನಿಂಗ್ ಕೊಟ್ಬಿಟ್ಟು ಆಮೇಲೆ ನಾವು ಕೆಲಸಕ್ಕೆ ಕರ್ಕೊಳ್ತೀವಿ. ಅನುಭವ ಇದ್ದರೆ ಬಂದವರಿಗೆ ಸ್ಟಾರ್ಟಿಂಗೇ ಸ್ಯಾಲ್ರಿನೂ ಕೊಡ್ತೇವೆ, ಕೆಲಸಕ್ಕೂ ಕರ್ಕೊಳ್ತೀವಿ. ಇವ್ರಿಗೆ ಈಗ ಒಂದು ವಾರ ಟ್ರೈನಿಂಗ್ ಹೇಳಿದ್ದೀವಿ.
ಮಂಜಮ್ಮಂದು ಹೇಳ್ರಿ ಹಾಗೆ ಮಂಜಮ್ಮ.
ಇವರು ಮಂಜಮ್ಮ ಅಂತ ಓನಾಗಿ ನಾನು ಸ್ಟಾರ್ಟ್ ಮಾಡಬೇಕು ಅನ್ಕೊಂಡಂಗೆ ಇವ್ರು ನನ್ನ ಜೊತೆಲೇ ಇದ್ದಾರೆ. ನಾನು ಎಲ್ಲೋದ್ರೂ ನಾನು ಎಡಗೈಯಾಗಿ ನನ್ನ ಜೊತೆ ಕೆಲಸ ಮಾಡ್ಕೊಂತ ಇದ್ದಾರೆ. ಸ್ಟಾರ್ಟಿಂಗ್ ಮಾಡಬೇಕು ಅಂದಾಗ ಆರು ತಿಂಗಳನ್ನ ಸರ್ವೆ ಮಾಡಿದ್ರು, ಎಲ್ಲಿ ಯಾವ ಲಾಭ ಇಲ್ಲ. ಕೆಲಸ ಮಾಡಬೇಕು, ಆಮೇಲೆ ಬಂಡವಾಳ ಹಾಕಿ ಇವತ್ತು ಮಾಡಿದ ತಕ್ಷಣನೇ ಇವತ್ತು ಮಾಡ್ತೀನಿ ನಾಳೆನೇ ಲಾಭ ಸಿಗ್ತೈತಿ ಅಂತ ಯಾರೂ ನಿರೀಕ್ಷೆ ಇಟ್ಕೋಬೇಡ್ರಿ. ಮಿನಿಮಮ್ಮು ಇಪ್ಪತ್ನಾಲ್ಕು ತಿಂಗಳ ಅಂದರೆ ಎರಡು ವರ್ಷನಾರ ಬೇಕು ಆ ಮನುಷ್ಯ ಅಲ್ಲಿ ಲಾಭ ಪಡಿಲಿಕ್ಕೆ. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಈ ಪ್ರತಿ ಒಂದು ಬಿಸ್ನೆಸ್ಸಿಗೂ ಮಾಡ್ಬೇಕನ್ನೋರು ಇದನ್ನೊಂದು ಮನಸ್ಸಲ್ಲಿ ಇಟ್ಕೊಂಡು ಇದನ್ನು ಮಾಡ್ರಿ ಅಂತ ನಾನು ಹೇಳ್ತಾ ಇದ್ದೀನಿ.
ಸಂದರ್ಶನ ಪುರಂದರ ಲೋಕಿಕೇರಿ ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಮಾಡಿ. ಧನ್ಯವಾದಗಳು.